ಈ ಕ್ಷೇತ್ರದ ಒಂದು ಮಹಿಮೆ ಏನಪ್ಪಾ ಅಂತಂದ್ರೆ ನಮ್ಮ ನಮ್ಮ ಕರ್ಮಗಳಿಗೆ ತಕ್ಕಂತ ಫಲಗಳನ್ನ ಕೊಡ್ತಾನೆ ಅಂತ ನಂಬಿಕೊಂಡು ಬರುವಂತಹ ಭಕ್ತರ ಕೈಯನ್ನ ಯಾವತ್ತೂ ಕೂಡ ಈ ಅಭಯ ಶನೈಶ್ವರ ಏನಿದ್ದಾನೆ, ಹನಿಯೂರಲ್ಲಿ ನೆಲೆಸಿರುವಂತಹ ನಮ್ಮ ಅಭಯ ಶನೇಶ್ವರ ಯಾವತ್ತೂ ಕೊರತೆಯನ್ನ ಅದರಲ್ಲಿ ಮಾಡಲಿಲ್ಲ.
ಅದಾದ್ಮೇಲೆ ಕೂಡ ನಾವು ಪ್ರಸಾದಕ್ಕೆ ಅಂತ ಬಂದಿದ್ದು ಕೂಡ, ಆದ್ರೆ ಭಗವಂತನ ಸೇವೆನೇ ಮಾಡ್ಲಿಕ್ಕೆ ಅವಕಾಶ ಮಾಡ್ಕೊಟ್ಬಿಟ್ರು ನಮ್ಗದು. ಆ ರೀತಿ ನಮ್ಗೆ ತುಂಬಾನೇ ಖುಷಿ ಆಯ್ತು. ಅವಾಗ ಪ್ರಸಾದಕ್ಕೋಸ್ಕರ ಬಂದ್ವಿ, ಆದ್ರೆ ಇಲ್ಲಿ ಭಗವಂತ ನಮ್ಗೆ ಬರೋ ಭಕ್ತರಿಗೆಲ್ರಿಗೂ ಕೂಡ ಪ್ರಸಾದ ಕೊಡುವಂತ ಶಕ್ತಿ ಕೊಟ್ರು.
ನಿಂಗೆ ಈ ಕನಸು ಬೀಳುತ್ತೆ ಇವತ್ತು ನೈಟು, ಆ ಕನಸು ಏನಾಗುತ್ತೆ ಅಂತ ನನಗೆ ನಾಳೆ ಬೆಳಗ್ಗೆ ಹೇಳು ಅಂತಂದರು.
ಹ್ಮ್ ಹ್ಮ್
ಅದೇ ರೀತಿ ಹೇಳಿದೆ. ಸರಿ ಆಯಿತು, ನೀವು ಅಂತಲೇ ಹಾಂ ಕನಸು ಬೀಳ್ತು.
ಕನಸು ಬೀಳ್ತಾ ನಿಮ್ಗೆ? ಹಾ
ಆ ಕನಸು ಬಿದ್ದಾದ ನಂತರ ಗುರುಗಳೇ ನಂಗೆ ಈ ರೀತಿ ಆಯಿತು ಗುರುಗಳೇ, ಏನು ಮಾಡೋದು ಅಂತಂದೆ.
ಹ್ಮ್
ನಮ್ಮ ಕರ್ಮ ಕಳೀಲಿಕ್ಕೆ ಒಂದು ಸ್ಥಳ ಬೇಕಿತ್ತು. ಆ ಸ್ಥಳವನ್ನು ಭಗವಂತ ಈ ಕ್ಷೇತ್ರದಲ್ಲಿ ಆರಿಸ್ಕೊಂಡಿದ್ದಾರೆ.
ಹಾಯ್ ಹಲೋ ನಮಸ್ಕಾರ. ನಾನು ನಿಮ್ಮ ರಾಯರ್ ಭಕ್ತ Shivakumara, R B S triple six ಚಾನಲ್ಗೆ ಸ್ವಾಗತ ಸುಸ್ವಾಗತ. ನಾನಿವತ್ತು ಒಂದು ಸ್ಪೆಷಲ್ ಆದಂತಹ ಜಾಗಕ್ಕೆ ಹೋಗ್ತಾ ಇದ್ದೀನಿ. ಪ್ರಪಂಚದಲ್ಲೇ ಏಕೈಕ ದೇವಸ್ಥಾನ ಅದು ಪಂಚಮುಖಿ ಶನೇಶ್ವರ ಸ್ವಾಮಿ ದೇವಸ್ಥಾನ. ಈ ದೇವಸ್ಥಾನದಲ್ಲಿ ನಡೆಯುವಂಥ ಪವಾಡಗಳನ್ನು ನೀವೇ ಕಣ್ಣಾರ ಕೂಡ ನೋಡ್ಬೋದು. ಬನ್ನಿ ಆ ಕ್ಷೇತ್ರಕ್ಕೆ ಹೋಗೋಣ. ಹಾಗೆ ಯಾರ್ಯಾರು ಈ ವಿಡಿಯೋ ನೋಡ್ತಾ ಇದ್ರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಆದಷ್ಟು ನಿಮ್ಮ ಸ್ನೇಹಿತರಿಗೆ ಶೇರ್ ಮಾಡಿ ಅಂತ ಹೇಳ್ತಾ ಬನ್ನಿ, ಈಗ ಲೇಟ್ ಮಾಡೋದು ಬೇಡ, ಆ ಜಾಗಕ್ಕೆ ಹೋಗೋಣ. ನಮಸ್ಕಾರ, ನಿಮ್ಮ ಹೆಸರು?
ಮ್ಯಾಮ್ ನಮಸ್ಕಾರ. ನಮ್ಮ ಹೆಸರು ಉಮಾ ಅಂತೇಳಿ.
ನಿಮ್ಮ ಹೆಸರು?
ಸೌಜನ್ಯ.
ನಿಮ್ಮ ಹೆಸರು?
ಭವ್ಯ.
ನಿಮ್ಮ ಹೆಸರು?
ನಯನ.
ನಿಮ್ಮ ಹೆಸರು?
ಸುಪ್ರಿಯಾ.
ಅಂದರೆ ನೀವು ಇಲ್ಲಿ ಮಾಲಾಧಾರಿಯಾಗಿ ಏನು ವ್ರತ ಮಾಡ್ತಾ ಇದ್ದೀರಿ? ಏನಕ್ಕೋಸ್ಕರ ವ್ರತ ಮಾಡ್ತಾ ಇದ್ದೀರಿ?
ನಾವು ನಮ್ಮ ಕಷ್ಟಗಳ ನಿವಾರಣೆ ಆಗಲಿ ಅಂತೇಳಿ ದೇವರ ಹತ್ರ ಸಂಕಲ್ಪ ಮಾಡಿಕೊಂಡು ಮಾಲೆ ಹಾಕ್ಸ್ಕೊಂಡಿದ್ದೀವಿ.
ಎಷ್ಟು ದಿನದಿಂದ?
ನಾವು ಒಂಬತ್ತು ದಿವಸದಿಂದ ಉಪವಾಸ ಇದ್ದೀವಿ. ಒನ್ ಟೈಮ್ ನೈಟ್ ಊಟ, ನೆಲದ ಮೇಲೆ ಉಪವಾಸ ಒಪ್ಪತ್ತು ಬಿಡಬೇಕು ನೈಟು.
ಹಾಂ, ಪ್ರತಿಯೊಬ್ಬರು?
ಪ್ರತಿಯೊಬ್ಬರು
ಹೌದು.
ಹಾಂ ಹಾಂ
ನೈಟ್ ಒಂದೇ ಟೈಮ್ ಊಟ, ಬೆಳಗ್ಗೆ ಸಂಜೆ ಸ್ನಾನ, ಬೆಳಗ್ಗೆ ಆರು ಗಂಟೆಗೆ ಮುಂಚೆ ಪೂಜೆ ಮಾಡಬೇಕು, ಸಂಜೆ ಆರು ಗಂಟೆ ಆದ್ಮೇಲೆ ನಂತರ ಪೂಜೆ ಮಾಡಿ ಊಟ ಮಾಡೋದು.
ಹಾಂ ಅಂದರೆ ಇಲ್ಲಿ ಬರುವಂಥ ಭಕ್ತಾದಿಗಳಿಗೆ ಯಾವ ರೀತಿ ಒಳ್ಳೇದಾಗತ್ತೆ?
ನಮಗೆಲ್ಲ ತಿಳಿದಿರುವಂಗೆ ನಮ್ಮ ಕರ್ಮಗಳನ್ನ ಅಳೆದು ನಮ್ಮ ನಮ್ಮ ಕರ್ಮಕ್ಕೆ ತಕ್ಕಂತಹ ಫಲವನ್ನ ಕೊಡೋದು ಅಂದ್ರೆ ಒಬ್ಬನೇ ದೇವರು. ಎಲ್ಲಾ ದೇವರು ಇದ್ದಾರೆ, ಇಲ್ಲ ಅಂತ ನಾನು ಹೇಳಲ್ಲ. ಆದ್ರೆ ಕರ್ಮ ಫಲದಾತ ಅಂತ ಹೆಸರಿರೋದು ನಮ್ಮ ಶನೇಶ್ವರನಿಗೆ. ಹಾಗಾಗಿ ನಾವು ಒಬ್ಬೊಬ್ಬರು ಒಂದೊಂದು ದೇವರನ್ನ ನಾವು ಆರಾಧಿಸ್ತೀವಿ. ಹಾಗೆ ಈ ಕ್ಷೇತ್ರದ ಒಂದು ಮಹಿಮೆ ಏನಪ್ಪಾ ಅಂತಂದ್ರೆ ನಮ್ಮ ನಮ್ಮ ಕರ್ಮಗಳಿಗೆ ತಕ್ಕಂತ ಫಲಗಳನ್ನ ಕೊಡ್ತಾನೆ ಅಂತ ನಂಬಿಕೊಂಡು ಬರುವಂತಹ ಭಕ್ತರ ಕೈಯನ್ನ ಯಾವತ್ತೂ ಕೂಡ ಈ ಅಭಯ ಶನೈಶ್ವರ ಏನಿದ್ದಾನೆ, ಹನಿಯೂರಲ್ಲಿ ನೆಲೆಸಿರುವಂತಹ ನಮ್ಮ ಅಭಯ ಶನೇಶ್ವರ ಯಾವತ್ತೂ ಕೊರತೆಯನ್ನ ಅದರಲ್ಲಿ ಮಾಡಲಿಲ್ಲ. ಈ ಒಂದು ವಿಶೇಷವಾದ ಈ ಮೂರು ದಿನದ ಜಾತ್ರಾ ಮಹೋತ್ಸವ ಏನಿದೆ ಅದರಲ್ಲಿ ನಾವು ಒಂಬತ್ತು ದಿನದಿಂದ ಶನಿ ಶನಿಮಾಲೆಯನ್ನ ಧರಿಸಿ ಅದನ್ನ ಕಟ್ಟುನಿಟ್ಟಿಂದ ವ್ರತಗಳನ್ನ ಮಾಡ್ತಾ, ಅಂದ್ರೆ ಬೆಳಗ್ಗೆ ಸೂರ್ಯೋದಯಕ್ಕೆ ಮುಂಚೆ, ಸಂಜೆ ಸೂರ್ಯೋದಯದ ನಂತರ ಶುದ್ಧವಾಗಿ ಸ್ನಾನವನ್ನ ಮಾಡಿ ನಾವು ದೇವರ ಒಂದು ನೂರ ಎಂಟು ಸಾರಿ ಜಪವನ್ನ ಮಾಡೋದು. ಅಂದ್ರೆ ಮೂಲ ಮಂತ್ರ ಏನ್ ಬರುತ್ತೆ ನಮ್ಮ ಶನೀಶ್ವರನದು, ಆ ಮೂಲ ಮಂತ್ರವಾದಂಥ ಓಂ ಶಂ ಶನೈಶ್ಚರಾಯ ನಮಃ ಅಂತ ನಾವು ನೂರೆಂಟು ಸಾರಿ ಜಪವನ್ನ ಮಾಡ್ತೇವೆ. ಹಾಗೆ ಮತ್ತೊಂದು ಬೀಜಾಕ್ಷರಿ ಮಂತ್ರವನ್ನ ಕೂಡ ನಾವು ಜಪವನ್ನ ಮಾಡ್ತಾ ನಮ್ಮ ಮನಸ್ಸಲ್ಲಿ ಒಂದು ಸಂಕಲ್ಪವನ್ನ ಇಟ್ಟುಕೊಂಡು, ಅಂದ್ರೆ ನಮಗೇನಾದ್ರೂ ಒಂದು ಆಗ್ಬೇಕಂತ ಇರತ್ತಲ್ವ, ಅದನ್ನ ನಾವು ಮನಸ್ಸಲ್ಲಿ ಇಟ್ಕೊಂಡು ನಾವು ಮಾಲೆಯನ್ನ ಧರಿಸಿದ್ದೇವೆ. ಆ ಸಂಪೂರ್ಣ ಫಲ ದೊರೆಯುವ ಹಾಗೆ ಮಾಡ್ಲಿ ಅನ್ನೋದಕ್ಕೆ ನಾವು ಈ ವ್ರತಾಚರಣೆಯನ್ನ ಮಾಡ್ಕೊಂಡು ಬಂದು ನಾವು ನಮ್ಮ ಈ ಮೂರು ದಿನದ ರಥೋತ್ಸವದ ಕೊನೆ ದಿನ ಏನ್ ಬರುತ್ತೆ ಶನಿವಾರ, ಅವತ್ತು ನಾವು ಭಗವಂತನ ಸ್ವರೂಪವನ್ನ ನೋಡ್ಬೇಕಂತ ಮನಸ್ಸನ್ನು ತುಂಬಾ ಇಚ್ಛೆ ಪಟ್ಟಿದೀವಿ. ಆ ಒಂದು ಅವಕಾಶವನ್ನು ಭಗವಂತ ಕೊಡ್ಬೇಕು ಅನ್ಕೊಂಡು ಭಗವಂತನ ಹತ್ರ ಪ್ರಾರ್ಥನೆ ಕೂಡ ಮಾಡ್ಕೊಳ್ತೇವೆ. ಇಲ್ಲಿಗೆ ಬರುವಂತ ಭಕ್ತರನ್ನ ಭಗವಂತ ಯಾವತ್ತೂ ಕೂಡ ಕೈ ಬಿಟ್ಟಿಲ್ಲ. ಯಾಕಂದ್ರೆ ನಾವೀಗ ಬರೋದಕ್ಕೆ ಶುರು ಮಾಡಿ ಐದು ವರ್ಷ ಆಗಿದೆ.
ಹ್ಮ್
ನಾವ್ ಅನ್ಕೊಂಡಂತ ಸಂಕಲ್ಪಗಳೇನಿತ್ತು ಅದೆಲ್ಲ ನೆರವೇರಿದೆ. ಹಾಗೆ ಎಲ್ಲಾರ್ದು ಒಂದೊಂದ್ ಒಂದೊಂದ್ ಸಂಕಲ್ಪ ಇರತ್ತಲ್ಲ, ನಮ್ಮ ಭಕ್ತಿ ಹೇಗಿರುತ್ತೆ ಅದ್ರ ಪರಾಕಾಷ್ಠೆ ಪರ ಅದ್ರ ಅನುಕೂಲವಾಗಿ ಅಷ್ಟಷ್ಟು ಬೇಗ ಕೆಲ್ಸಗಳಾಗತ್ತೆ.
ಹೌದು. ಅಂದ್ರೆ ಇಲ್ಲಿ ಮಾಲಾಧಾರದಿಂದ ಈಗ ಜೆಂಟ್ಸು ಹಾಕೋಬಹುದು, ಲೇಡೀಸು ಹಾಕೋಬಹುದು.
ಹೌದು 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 ಹಾ ಹೌದು ಹೌದು ಒಂಬತ್ತು ದಿನ.
ಹಾ, ಅಂದ್ರೆ ಒಂಬತ್ತು ದಿನ ಇದು ಮಾಡ್ಬೇಕು, ಸಂಕಲ್ಪ ಮಾಡ್ಕೊಂಡು ಹಾಕೋಬಹುದು. ಅಂದ್ರೆ ಒಂದು ವರ್ಷಕ್ಕೆ ಒಂದ್ಸಲ ಯಾವಾಗ ಬೇಕಾದ್ರೂ ಹಾಕೋಬಹುದು.
ಇಲ್ಲ, ವರ್ಷಕ್ಕೊಂದೇ ಸರಿ.
ವರ್ಷಕ್ಕೊಂದ್ಸಲ ಕೊನೆಯ ಕಾರ್ತಿಕ.
ನೀವೆಲ್ಲ ಹೇಗೆ ಅಯ್ಯಪ್ಪ ಮಾಲೆಯನ್ನ ಏನ್ ಧರಿಸ್ತೀರೋ ಹಂಗೆ ಇದು ಕಾರ್ತಿಕ ಮಾಸದ ಕೊನೆ ಶನಿವಾರ ಮಾಡುವಂತದ್ದು ಈ ಉತ್ಸವ.
ಹಾ ಹಾ ಒಂಬತ್ತು ದಿನ ಅದೇ ಅಂತೇಳಿ ಮುಂದೆ ಹಾಕುವಂಥದ್ದು.
ಹಾಗಾಗಿ ಆ ಹೌದು ಹೌದು ಒಂಬತ್ತು ದಿನದ ಕೊನೆಯಲ್ಲಿ ನಮಗೆ ಏನಾಗತ್ತಂದ್ರೆ ಕಾರ್ತಿಕ ಮಾಸದ ಕೊನೆ ಶನಿವಾರ ಬರುತ್ತೆ. ಅವತ್ತಿಗೆ ನಮ್ಮದು ಅಖಂಡ ತಿಲ ಯಜ್ಞ ಏನಿರುತ್ತೆ, ಹತ್ತು ಲಕ್ಷ ತಿಲ ಯಜ್ಞ, ಅವತ್ತಿಗೆ ನಮ್ಮ ಈ ಮಾಲ ಅದೇನಾಗತ್ತಪ್ಪ ಅಂತಂದ್ರೆ ಧರಿಸಿರುವಂತದ್ದು ಕೊನೆ ಆಗತ್ತೆ.
ಹ್ಮ್ ನಮಸ್ತೆ ಅಣ್ಣವ್ರೆ, ನನ್ನ ಹೆಸರು ಕೌಶಿಕ್ ಅಂತ ಅಣ್ಣವ್ರೆ.
ನಮಸ್ಕಾರ, ನಿಮ್ಮ ಹೆಸರು? ನೀವು ಇಲ್ಲಿ ಎಷ್ಟು ವರ್ಷದಿಂದ ಪೂಜೆ ಮಾಡ್ತಾ ಇದ್ದೀರಿ? ಇಲ್ಲಿ ಬರೋಕ್ ಕಾರಣ ಏನು? ಇಲ್ಲೇ ನೀವು ಇರೋಕ್ ಕಾರಣ ಏನು?
ನಾನು ಬಂದು ಇಲ್ಲಿ ಆರೂವರೆ ವರ್ಷ ಆಗ್ತಾ ಇದೆ ಅಣ್ಣವ್ರೆ. ನಾನು ಇಲ್ಲಿ ಬಂದಿದ್ದು ನಮ್ಮದು ಹಳೆ ದೇವಸ್ಥಾನ ಇತ್ತು ಮೊದಲು. ಅದು ನಮ್ಮ ಗುರುಗಳು ಬಂದಿದ್ದಾರೆ ಅಂತೇಳಿ ನಮ್ಮ ಹುಡುಗ ಹೇಳಿ ಕರ್ಕೊಂಬಂದ. ಬಾರ ಯಾರೋ ಗುರುಗಳು ಬಂದಿದ್ದಾರೆ, ಅದನ್ನ ಒಂದು ಸ್ವಲ್ಪ ಮಣ್ಣೆಲ್ಲ ಕ್ಲೀನ್ ಮಾಡ್ಕೊಟ್ಬಿಡೋರ್ನ ಪೂಜೆ ಮಾಡ್ತಾರೆ ಅಂತೇಳಿ ಕರ್ಕೊಬಂದ. ಹಾಗಾಗಿ ನಾನು ಬಿಡು ಅವಾಗಲೇ ತಾನೇ ಸ್ನಾನ ಮಾಡಿದೆ, ಬಂದೆ. ಬಂದಾಗ ಅವರು ನಾನು ಎಲ್ಲ ಪೂರ್ತಿ ಕೆಲಸ ಎಲ್ಲ ಮಾಡಿದ್ರು, ಚೆನ್ನಾಗಿ ಮಾಡಿದ್ರಿ ಅಂತೇಳಿ ಖುಷಿ ಪಟ್ಟರು ಅವರು. ನಮಗೆ ಪ್ರಸಾದ ಕೊಟ್ಟರು, ಖುಷಿ ಆಯಿತು, ಪ್ರಸಾದ ತಿಂದ್ವಿ. ಅದಾದಮೇಲೆ ಮತ್ತೆ ಒಂದು ಓಡಾಡ್ಲಿಕ್ಕೆ ದಾರಿಗೆ ಅಲ್ಲಿ ಗಾಡಿ ಊದ್ಕೋತಾಯ್ತು, ಅಲ್ಲಿಗೆ ಒಂದು ಕಲ್ಲು ತಗೊಂಡೋಗಿ ಹಾಕೊಂಡ್ವಿ. ತುಂಬ ಚೆನ್ನಾಗಿ ಮಾಡಿದ್ರಿ ಅಂತೇಳಿ ಖುಷಿ ಪಟ್ರು ಅವರು. ಅವಾಗಿನಿಂದ ಭಗವಂತಂದು ಪ್ರೇರಣೆ ಆಗಿದೆ ನಮಗೂ ಕೂಡ. ಭಗವಂತ ಕೂಡ ಅವಾಗಿನಿಂದ ನಮಗೆ ಸೇವೆ ಮಾಡ್ಲಿಕ್ಕೆ ಅವಕಾಶ ಕೊಟ್ಟಿದ್ದಾರೆ. ನಮ್ಮ ಗುರುಗಳು ಕೂಡ ಯಾರಾದ್ರೂ ಮಾಡ್ಬೋದು ಬನ್ನಿ ಭಗವಂತನ ಸೇವೆ ಅಂತೇಳಿ ಅವರು ಕೂಡ ನಮ್ಮನ್ನ ಇಚ್ಛೆ ಪಟ್ಟು ಭಗವಂತನ ಕಡೆಗೆ ನಮ್ಮನ್ನ ಹೋಲಿಸಿದ್ರು. ಹಾಗಾಗಿ ನಾವು ಭಗವಂತನ ಕಡೆಗೆ ನಾವು ತುಂಬ ಜಾಸ್ತಿ ಮನೆ ಮನೆನೂ ಕೂಡ ಬಿಟ್ಟು ಭಗವಂತನ ಕ್ಷೇತ್ರದಲ್ಲೇ ಉಳ್ಕೊಂಡು ಭಗವಂತನ ಸೇವೆ ಮಾಡ್ಲಿಕ್ಕೋಸ್ಕರ ಇಲ್ಲಿರೋ ಕ್ಷೇತ್ರದಲ್ಲಿರೋ ಎಲ್ಲಾ ದೇವರುಗಳನ್ನ ಸೇವೆ ಮಾಡಿಕೊಂಡು ಇಲ್ಲೇ ಕೂಡ ಕ್ಷೇತ್ರದಲ್ಲಿ ಉಳ್ಕೊಂಡಿದ್ದೀವಿ.
ಅಂದ್ರೆ ನೀವು ಪ್ರಸಾದಕ್ಕೋಸ್ಕರ ಇಲ್ಲಿ ಬಂದು ಇಲ್ಲೇ ಪೂಜೆಗೋಸ್ಕರ ಸೇರ್ಕೊಂಡೆ ಬಂದಾಗ ನಾಲ್ಕು ಈ ನಿಮ್ಗೆ ಮನಸ್ಸಲ್ಲಿ ಏನಾಯ್ತು, ಇಲ್ಲೇ ಇರ್ಬೇಕು ಅಂತ ಪ್ರೇರಣೆ ಆಗಿದ್ದೆ?
ಹೌದು. ಅವಾಗ ಬಂದದ್ದು ನಾನು ಪ್ರಸಾದ ಸಿಕ್ತಲ್ಲ, ನಮ್ಗೆ ಖುಷಿ ಆಯ್ತು, ಅವ್ರು ಕೊಟ್ಟಿದ್ದು ಸಿಕ್ತಲ್ಲಪ್ಪ ಅಂತ ಬಂದ್ವಿ. ಆದ್ಮೇಲೆ ಅದಾದ್ಮೇಲೆ ಕೂಡ ನಾವು ಪ್ರಸಾದಕ್ಕೆ ಅಂತ ಬಂದಿದ್ದು ಕೂಡ ಆದ್ರೆ ಭಗವಂತನ ಸೇವೆನೇ ಮಾಡ್ಲಿಕ್ಕೆ ಅವಕಾಶ ಮಾಡ್ಕೊಟ್ಬಿಟ್ರು ನಮ್ಗದು. ಆ ರೀತಿ ನಮ್ಗೆ ತುಂಬಾನೇ ಖುಷಿ ಆಯ್ತು. ಅವಾಗ ಪ್ರಸಾದಕ್ಕೋಸ್ಕರ ಬಂದ್ವಿ, ಆದ್ರೆ ಇಲ್ಲಿ ಭಗವಂತ ನಮ್ಗೆ ಬರೋ ಭಕ್ತರಿಗೆಲ್ರಿಗೂ ಕೂಡ ಪ್ರಸಾದ ಕೊಡುವಂತ ಶಕ್ತಿ ಕೊಟ್ರು, ಬಂದು ಮಾಡುವಂತ ಶಕ್ತಿ ಕೊಟ್ರು. ಭಗವಂತನ ಪೂಜೆ ಮಾಡಿ, ಭಗವಂತನ ಮಂಗಳ ಭಕ್ತರು ಬಂದವರಿಗೆಲ್ಲ ಪೂಜೆ ಮಾಡಿ ಮಂಗಳಾರತಿ ಕೊಟ್ಟು ಭಗವಂತನ ದರ್ಶನ ಮಾಡಿಸ್ರಿ, ಎಲ್ಲಾ ರೀತಿ ಮಾಡ್ಲಿಕ್ಕೆ ಅವಕಾಶ ಮಾಡಿಕೊಟ್ಟಿದ್ದಾರೆ.
ಹಾ. ಅಂದ್ರೆ ಇಲ್ಲಿ ಯಾವ್ಯಾವ ವಾರ ಪೂಜೆ ಇರುತ್ತೆ, ಯಾವ್ಯಾವಾಗ ಪೂಜೆ ಇರುತ್ತೆ?
ಪ್ರತಿ ಶನಿವಾರ ಬಂದು ಪೂಜೆ ಇರುತ್ತೆ.
ಹ್ಮ್.
ಮತ್ತೆ ಪ್ರತಿ ದಿನನೂ ಕೂಡ ಬೆಳಿಗ್ಗೆ ಸಾಯಂಕಾಲ ಪೂಜೆ ಇರುತ್ತೆ. ಬರೋ ಭಕ್ತರಿಗೆಲ್ರಿಗೂ ಕೂಡ ಪ್ರಸಾದ ವಿನಿಯೋಗ ಎಲ್ಲ ಇರ್ತದೆ.
ಹ್ಮ್.
ಬರೋ ಭಕ್ತರಿಗೆಲ್ರಿಗೂ ಕೂಡ ಪೂಜೆ ಮಾಡಿಕೊಟ್ಟು ನಾವು ಪ್ರಸಾದವನ್ನ ಮಾಡ್ಕೊಡ್ತೀವಿ.
ಹ್ಮ್. ಅಂದ್ರೆ ಈಗ ಮೈ ಮೇಲೆ ಬಂದು ಅಶಯ ಹೇಳ್ತಾರಂತೆ, ದೇವ್ರು ಬಂದು ಹೇಳ್ತಾರಂತಲ್ಲ, ಅದು ಯಾವ ವಾರ ಯಾವಾಗ?
ಅದು ಶನಿವಾರ ಶನಿವಾರ ನಡೆಯುತ್ತೆ, ಪ್ರತಿ ಶನಿವಾರನೂ ಕೂಡ ನಡೆಯುತ್ತೆ.
ಹಾ.
ಹಾ,
ಅಂದ್ರೆ ಇಲ್ಲಿರುವಂತ ದೇವರು ಯಾವ್ಯಾವ ಇದೆ ಇಲ್ಲಿ ಈ ಕ್ಷೇತ್ರದಲ್ಲಿ?
ಇಲ್ಲಿ ಬಂದು ಸಂಕಷ್ಟನಾಶನ ಮಹಾಗಣಪತಿ ಅಂತ ಹೇಳಿದ್ದಾರೆ.
ಹ್ಮ್.
ಮತ್ತೆ ಆದಿಶಕ್ತಿ ಮಾತಾ ಶ್ರೀ ಛಾಯಾದೇವಿ ಅಂತಿದೆ, ಅಷ್ಟಸಿದ್ಧಿ ತ್ರ್ಯಂಬಕೇಶ್ವರ ಅಂತಿದೆ.
ಹ್ಮ್.
ಅಲ್ಲಿಂದ ಬಂದ್ರೆ ಪಂಚಮುಖಿ ಶನೇಶ್ವರ ಅಂತಿದೆ, ಅಲ್ಲೂ ಕೂಡ ಶಿವ ಇದ್ದಾರೆ ಒಳಗಡೆನೂ ಕೂಡ.
ಹ್ಮ್. ಹ್ಮ್.
ಮತ್ತೆ ನವಗ್ರಹ ಇದೆ, ತಾರೆ ಮರ ಇದೆ, ಮತ್ತೆ ಬಂಧ ಮುಕ್ತ ಹನುಮಂತ ಅಂತ ಹೇಳಿದ್ದಾರೆ.
ಹ್ಮ್.
ಮತ್ತೆ ಶ್ರೀವಾರಿ ವೆಂಕಟೇಶ್ವರ ಅಂತ ಇದ್ದಾರೆ, ಮತ್ತೆ ಪದ್ಮಾವತಿ ದೇವಿ, ಮತ್ತೆ ಲಕ್ಷ್ಮೀ ದೇವಿ ಇದ್ದಾರೆ.
ಹ್ಮ್.
ಅದಾದ್ಮೇಲೆ ಕಾಳಹಸ್ತಲಿಂಗ ಕಾಳಹಸ್ತಲಿಂಗೇಶ್ವರ ಮತ್ತೆ ರಾಹುಕೇತು ಒಟ್ಟಿಗೆ ಇದ್ದಾರೆ.
ಹ್ಮ್. ಹ್ಮ್.
ಕಾಳಹಸ್ತಲಿಂಗೇಶ್ವರ ಸಮೇತ ರಾಹುಕೇತು ದೇವ ಅಂತ ಹೇಳ್ತೀವಿ ಅದನ್ನ.
ಹ್ಮ್.
ಮತ್ತೆ ಏಳಡೆ ಸರ್ಪ ಆದಿಶೇಷ ಇದೆ, ಮತ್ತೆ ಮೂವತ್ತಡಿ ಶಿವಲಿಂಗ ಇದೆ, ಬೃಹತ್ ಶಿವಲಿಂಗೇಶ್ವರ.
ಹ್ಮ್.
ಮತ್ತೆ ಅದ್ರ ಒಳಗಡೆನೂ ಕೂಡ ಆತ್ಮಲಿಂಗ ಅಂತ ಹೇಳಿದೆ.
ಹಾ. ಅಂದ್ರೆ ಇಲ್ಲಿ ಬರುವಂತ ಭಕ್ತಾದಿಗಳಿಗೆ ಎಕ್ಸಾಕ್ಟ್ ಲೊಕೇಶನ್ ಇಲ್ಲಿಗೆ ಯಾವ ರೀತಿ ಬರಬೇಕು ಅನ್ನೋದನ್ನ ತಿಳಿಸ್ಕೊಟ್ಬಿಡಿ ಒಂದ್ಸಲ.
ಇಲ್ಲಿಗೆ ಬರ್ಬೇಕಂದ್ರೆ ಬೃಹ ಬೃಹತ್ ಶಿವಲಿಂಗೇಶ್ವರ, ಬೃಹತ್ ಸಿದ್ಧ ಬ್ರಹ್ಮಲಿಂಗೇಶ್ವರ ಅಂತೇಳಿ ಗೂಗಲ್ ಅಲ್ಲಿ ಹಾಕಿದ್ರು ಕೂಡ ಬರ್ತದೆ ಅದು.
ಹ್ಮ್. ಹ್ಮ್.
ಮತ್ತೆ ಮ್ಯಾಪ್ಸ್ ಅಲ್ಲಿ ಹಾಕಿದ್ರು ಕೂಡ ಬರ್ತದೆ.
ಹಾ.
ಅಡವಿ ಶನೇಶ್ವರ ಅಂತ ಕೂಡ ಮ್ಯಾಪ್ ಅಲ್ಲಿ ಇದೆ ಇದು.
ಅಡವಿ ಶನೇಶ್ವರ ಅಂತೇಳಿ ಚನ್ನಪಟ್ಟಣದಿಂದ ಕಬ್ಬಾಳ ಮಾರ್ಗವಾಗಿ ಬರಬೇಕು.
ಹೌದು ಹೌದು.
ಹಾ, ಸರಿ, ಧನ್ಯವಾದಗಳು ಸರ್.
ಹ್ಮ್, ಧನ್ಯವಾದ.
ಇಲ್ಲಿ ನೊಂದು ಬೆಂದಂತಹ ಭಕ್ತಾದಿ ಒಬ್ಬರ ಸ್ಟೋರಿಯನ್ನ ಕೇಳೋಣ. ಏನಕ್ಕೆ ಅಂತಂದ್ರೆ ಅವ್ರು ಇಷ್ಟು ಇಂಟ್ರೆಸ್ಟ್ ಆಗಿ ಕೇಳ್ತಾ ಇರೋದು ಅಂತಂದ್ರೆ ಅವರು ತುಂಬಾ ನೊಂದಿರುವಂತಹ ಭಕ್ತಾದಿ. ಬನ್ನಿ ಈಗ ಅವ್ರನ್ನ ಮಾತಾಡ್ಸೋಣ, ಅವರ ಕಷ್ಟ ಯಾವ ರೀತಿ ಪರಿಹಾರ ಮಾಡ್ಕೊಂಡ್ರು ಅನ್ನೋದನ್ನು ಕೂಡ ನಿಮ್ಗೆ ತಿಳಿಸೋ ಹೋಗ್ತೀನಿ. ಬನ್ನಿ ಈಗ ಅವ್ರನ್ನ ಮಾತಾಡ್ಸೋಣ. ಸರ್ ನಮಸ್ಕಾರ, ನಿಮ್ಮ ಹೆಸರು?
ನಮಸ್ತೆ, ಪ್ರದೀಪ ಅಂತ.
ಹಾ, ನೀವು ಇಲ್ಲಿಗೆ ಯಾವ ರೀತಿ ಬಂದ್ರಿ, ಇಲ್ಲಿ ಬಂದ್ಮೇಲೆ ನಿಮ್ಗೆ ಏನ್ ಒಳ್ಳೇದಾಯ್ತು ಅದ್ರ ಬಗ್ಗೆ ತಿಳಿಸ್ಕೊಡಿ.
ನಾವು ಇಲ್ಲಿಗೆ ಬಂದು ಏನಾಯ್ತು ಅನ್ನೋದಕ್ಕಿಂತ ಹೆಚ್ಚಾಗಿ ನಾವು ಇಲ್ಲಿ ನೋವು ನಳಿಗಳನ್ನ ತಿನ್ಕೊಂಡು ಭಗವಂತನ ಸೇವೆ ಮಾಡ್ತಾ ಇರೋದು ನಮಗೆ ತುಂಬ ಖುಷಿಯಾದಂಥ ಒಂದು ಮಾರ್ಗದರ್ಶನ ತೋರ್ಸೋಕ್ಕೆ ಅಂತ ನಮ್ಮ ಗುರುಗಳು ಇರ್ತಾರೆ.
ಹಾ. ಹಾ.
ಹಂಗಾಗಿ ನಮಗೆ ತುಂಬ ಖುಷಿ ಆಗೋದು.
ಹ್ಮ್.
ಮನುಷ್ಯನ ಜೀವನ ಅನ್ನೋದು ಎಲ್ಲರೂ ಅನುಭವಿಸ್ತಾರೆ, ಆದರೆ ಇಲ್ಲಿ ಬಂದು ಜೀವನ ಅನುಭವಿಸೋದಿದೆಯಲ್ಲ, ಇಲ್ಲೂ ನಾವು ದೇವಲೋಕದಲ್ಲೇ ಇದ್ದೀವಿ ಅನ್ನೋ ಒಂದು ಮನಸ್ಸಲ್ಲಿ ಕುತೂಹಲ ಇರ್ತದೆ ನಮಗೆ.
ಹ್ಮ್. ಹ್ಮ್. ಹ್ಮ್.
ಈಗ ನಮ್ಗೆ ಏನಾಯ್ತದೆ ಅಂದ್ರೆ ಎಲ್ಲರೂ ಜನ ಓಡಾಡ್ತಾ ಇರ್ತಾರೆ, ಆದ್ರೆ ನಾವು ಒಂದೊಂದ್ ಸಲ ಓಡಾಡಿದಾಗ ಯಾರೊಂದು ಸಂಬಳ ಅಂದಾಗ ನಮ್ಗೊಂಥರ ಎಲ್ಲೋ ಒಂಥರ ಖುಷಿ, ಅಪ್ಪ ನಾವು ಯಾವ ಸ್ಥಾನದಲ್ಲಿದ್ದೀವಿ, ನಾವು ಹೆಂಗಿರ್ಬೇಕು, ಎಲ್ಲೋ ಒಂದು ಕೆಟ್ಟ ಅಭ್ಯಾಸ ನಡೀಕ ಹೋಗ್ಬೇಕು ಬೇಡವೋ ಅನ್ನೋ ಒಂದು ಕುತೂಹಲ ಮನ್ಸಲ್ಲಿ ಉಟ್ಕೊಬಿಡುತ್ತೆ ನಮ್ಗೆ ತಾನಾಗ್ ತಾನೆ. ಈಗ ಭಗವಂತನ ಸೇವೆಯಲ್ಲಿ ಇದ್ದೀವಿ ಅನ್ನೋ ಒಂದು ಬೈಕೆ ಅವರೇ ನಮ್ಗೆ ಜ್ಞಾನ ಕೊಡ್ತಾರೆ. ಆದ್ರೆ ನಾವಿಲ್ಲಿ ಬರೋಕ್ ಕಾರಣ ಏನಪ್ಪಾ ಅಂದ್ರೆ, ನಾವು ಮುಂಚೆ ಬಿಲ್ಡಿಂಗ್ ಕಾಂಟ್ರಾಕ್ಟ್ ಆಗಿದ್ದು, ಬಿಲ್ಡಿಂಗ್ ಕಾಂಟ್ರಾಕ್ಟ್ ಆಗಿ ನಾವು ಒಂದು ಇಪ್ಪತ್ತು ಮೂವತ್ತು ಜನ ಲೇಬರ್ಗಳನ್ನ ಮಾಡಿಕೊಂಡು ಡೈಲಿ ಒಳ್ಳೆ ಚನ್ನಪಟ್ಟಣ.
ಹ್ಮ್. ಎಲ್ಲಿ ಯಾವ ಏರಿಯಾದಲ್ಲಿ? ಚನ್ನಪಟ್ಟಣದಲ್ಲೇ?
ಹಾ, ಚನ್ನಪಟ್ಟಣದಲ್ಲೇ.
ಹಾ.
ಆ, ಒಂದು ಏಳೆಂಟು ಬಿಲ್ಡಿಂಗ್ ಡೈಲಿ ಕೆಲಸ ನಡೆಸ್ತಾ ಇದ್ದೋ.
ಹಾ.
ನಾವು ಬೆಳಿಗ್ಗೆ ಆರು ಗಂಟೆಗೆ ಗಾಡಿ ಹತ್ತಿದ್ರೆ ಸಾಯಂಕಾಲ ಏಳು ಎಂಟು ಗಂಟೆ ಆಗೋದು ಗಾಡಿ ಇಳಿಯೋದ್ರಿಗೆ.
ಹ್ಮ್.
ನಮ್ಗೆ ಒಂದು ಐದು ನಿಮಿಷ ಪುರ್ಸತ್ತಿರಲಿಲ್ಲ ಆ ಮಟ್ಟಕ್ಕಿದ್ದು. ಆದ್ರೆ ಹುಡುಗರಿಗೂ ಅಷ್ಟೇ ದುಡ್ಡು ಕಸಲಿ ಆಗ್ಲಿ ಏನಂತರೂ ತೊಂದರೆ ಕೊಡ್ತಾ ಇರಲಿಲ್ಲ.
ಹ್ಮ್.
ಏನಾಯ್ತು ಅಂತ ಗೊತ್ತಾ, ಇದ್ದಿದ್ದಂಗೆ ಇವಾಗ ಒಂದು ಬೆರಿ ಬೆಳಿತಾ ಇರೋ ಮರನ್ನ ಕೊಂಬೆ ಮುರಿದು ಯಾವ ರೀತಿ ಮುರಿದು ಹೋಗುತ್ತೆ, ಅದು ಒಣಗಿಸೋತಾಯ್ತದಲ್ಲ, ಆ ಮಟ್ಟಕ್ಕಾಗಿ ನಾವು ಕುಂತಿದ್ದು.
ಹ್ಮ್. ಹೌದು. ಹಾ.
ಏನ್ ಮಾಡೋದು, ಜೀವನ ಮುಗೀತು, ಏನ್ ಮಾಡೋಕ್ಕಾಗಲ್ಲ. ನನ್ಗೆ ಸಾವು ಅನ್ನೋದು ಕಣ್ಮುಂದೆ ಕಾಣಿಸ್ತಾ ಇತ್ತು, ಅದ್ರಲ್ಲಂತ ಎರಡು ಮಾತಿಲ್ಲ.
ಹ್ಮ್.
ನಾನು ನಾಳೆ ಸತ್ತೋಯ್ತೀನಿ, ಇನ್ನೊಂದ್ ಎರಡು ದಿನ ಸತ್ತೋಯ್ತೀನಿ, ನನ್ನ ಸಾವಲ್ಲ ಐತೆ, ನಾನು ಸತ್ತೋಯ್ತೀನಿ ಅನ್ನೋ ಒಂದು ಮನ್ಸಿಗೆ ಉಟ್ಕೊಬಿಟ್ಟಿತ್ತು ನನಗೆ.
ಹ್ಮ್. ಹ್ಮ್.
ಹಾಗೂ ನಮ್ಮ ಸ್ನೇಹಿತರು ಒಬ್ರು ಇದ್ರು, ಏನೋ ಪ್ರಾಬ್ಲಮ್ ನಂಗೆ ಏನೇ ಹೇಳಿದ್ರು, ನಾನು ನಿನ್ನ ನಾಳೆ ಬೆಳಿಗ್ಗೆ ಒಂದು ಹತ್ತು ಗಂಟೆಗೆ ಭೇಟಿ ಆಗ್ಬೇಕು ಅಂತ ಅಂದ್ರು.
ಹ್ಮ್. ಹ್ಮ್.
ಈ ದಿನ ಇದೊಂದು ಪ್ರಾಬ್ಲಮ್ ಅಂತಲ್ಲ, ಇವ್ರು ಬೇರೆ ಹಿಂಗೆ ಹೇಳ್ತಾರಲ್ಲ, ಮತ್ತೆ ಇನ್ನೂ ಮನ್ಸು ಭಯ ಆಯ್ತು. ಆಗ್ಲಿ ಇನ್ನು ಏನಾದ್ರೂ ಆಗ್ಲಿ ಬಿಡು, ಹೊತ್ತಗೆ ನೋಡುವ ಇದ್ನು ಅಂತ. ಸರಿ ಎಲ್ಲಿದ್ಯಾ ಅಂತ ಕೇಳಿದೆ. ಇಲ್ಲಿ ಬಂದ ಬಂದ್ಬಿಟ್ಟು ಅವರು ಒಂದ್ ಕಡೆ ಕರ್ಕೊಂಡೋದ್ರು. ಕರ್ಕೊಂಡೋಗಿ ನನ್ನ ಸಮಸ್ಯೆಗೆ ಸ್ವಲ್ಪ ಏನೋ ಅವ್ರ ಕೈಲಾದ್ರು ಪರಿಹಾರ ಮಾಡಿಸಿದ್ರು.
ಹ್ಮ್.
ಮಾಡಿಸ್ಬಿಟ್ಟು ನನ್ನ ಹತ್ರ ಒಂದ್ ರೂಪಾಯಿ ಇರಲಿಲ್ಲ. ಸರಿ ಇದು ಮುತ್ತದಿಗೆ ಹೋಗ್ಬಿಟ್ಟು ಒಳೇಲಿ ಬಿಟ್ಬಿಡಪ್ಪ ಅಂತಂದ್ರು. ಆದ್ರೆ ತಗೊಂಡೋಗಿ ಬಿಟ್ಟೆ. ಒಂದು ಮೂರು ದಿನ ಚೆನ್ನಾಗಿದೆ.
ಹ್ಮ್.
ಚೆನ್ನಾಗಿ ಇನ್ನೇನು ಸೇರೋದ್ನಲ್ಲ ಅಂತ ಮತ್ತೆ ರೌಂಡ್ಸ್ ಹೊಡೆದೆ ಬಿಲ್ಡಿಂಗ್ಗಳೆಲ್ಲ.
ಹ್ಮ್.
ಒಂದು ಮೂರು ದಿನ ಅದಕ್ಕೆ ಮತ್ತೆ ಲಾಕ್ ಆಗೋದೆ.
ಹ್ಮ್.
ಹ್ಮ್, ನಂಗೆ ಗೊತ್ತಾಗೈತೆ ಇನ್ನು ನಂಗೆ ಸಾವಿಗೆ ಯಾರು ಅಡ್ಡಿಪಡಿಸೋಕ್ಕಾಗಲ್ಲ, ನಾನು ಸತ್ತೈತೀನಿ ಅಂತ ರೂಮಲ್ಲಿ ಒಂದು ಮೂಲೆ ಕುಂತಿದ್ದೀನಿ. ಯಾವ ಓನರ್ ಬಂದ್ರೆ ಯಾವ ಆಳುಗಳು ಬಂದ್ರೆ ಇಲ್ಲ ಅಂತ ಹೇಳ್ಬಿಡಮ್ಮ ಅಂತ ನಮ್ಮ ಧರ್ಮಪತ್ನಿಗೆ ಹೇಳಿ ಹಂಗ್ ಕುಂತಿರ್ಬೇಕಾರೆ ನಂಗೆ ನಮ್ಮ ಹುಡುಗ ಇಲ್ಲಿ ಅಲಂಕಾರ ಬರ್ತಾನೆ ಅಜಯ್ ಅಂತ, ನಮ್ಮ ಬಾಮ್ಮ ಇದ್ದಾನೆ.
ಹ್ಮ್. ಹ್ಮ್.
ಅವರು ಮಾವ ನೀವು ಹೆಂಗಿದ್ರು ಮಾಂಸ ಮಾಡಿ ಏನು ತಿಂತಿಲ್ಲ, ಅಲ್ಲಿ ತುಂಬ ಸತ್ಯ ಐತೆ, ಅಲ್ಲಿ ಬಂದು ಪ ಬಂದು ಪಾದ ಹಿಡ್ಕೊ ಬಾ ಅಂತ ಕರೆದ್ರು.
ಹ್ಮ್.
ನಾನು ಅವತ್ತು ರಾಮನಗರದ ಕೆಲ್ಸಕ್ಕೆ ಹೋಗಿದ್ದೆ. ಆಲ್ರೆಡಿ ನನ್ನ ಊರು ಬಿಟ್ಟೆ, ನಮ್ಮ ಅಣ್ಣನ ಮನೇಲಿ ರಾಮನಗರದಲ್ಲಿ ಇದ್ದೆ. ಆ, ಸರಿ ಆಯ್ತು ಕಣಪ್ಪ ಅಂತ ನಾನು ಕೆಲ್ಸಕ್ಕೆ ಹೋಗಿ ಒಂದು ನಾಲ್ಕು ಗಂಟೆ ಹಂಗೆ ಹೊರಟು ಬಂದೆ. ಇದೇ ಸಮಯದಲ್ಲೇ ಬಂದ ನಂತರ ಅವತ್ತು ಶನಿವಾರ ಶನಿವಾರ ಬಿದ್ದಿತ್ತು.
ಹ್ಮ್.
ಅವತ್ತು ಭಗವಂತ ಬಂದಿದ್ರು. ನಾ ಬಂದ ಭಗವಂತ ಇರಲಿಲ್ಲ, ಗುರುಗಳಿದ್ರು.
ಹ್ಮ್.
ಭಗವಂತ ಆಹ್ವಾನ ಆಗಿ ಅವರು ನಾರ್ಮಲ್ ಆಗಿದ್ರು. ಗುರುಗಳು ಹಿಂಗೆ ಇವ್ರು ನಮ್ಮ ಮಾವರು ಹಿಂಗೆಲ್ಲ ಇದ್ರು, ಹಿಂಗೆ ಸಮಸ್ಯೆ ಆಗದೆ ಇವ್ರಿಗೆ ಏನು ಎತ್ತು ನೋಡಿ ಅನ್ನೋದಕ್ಕೆ ಅವ್ರು ಮತ್ತೆ ಪೀಠದ ಮೇಲೆ ಕೂತ್ ಕೂತ್ಕೊಂಡು ಒಂದು ಐದು ನಿಮಿಷನ ತಲೆ ಮೇಲೆ ಅವರ ಹಸ್ತವನ್ನ ಮಡಗಿ, ಏನಪ್ಪ ಇಷ್ಟೊತ್ತಾದ್ರು ಇವರು ಪಾದ ಹಸ್ತನೇ ತೆಗಿತಲ್ಲ, ನಂಗೆ ಮನ್ಸು ಭಯ ಆಗೋಯ್ತು.
ಹ್ಮ್.
ಇದೇನಪ್ಪ ಇಲ್ಲೂ ಹಿಂಗೆ ಆಗೋಯ್ತಲ್ಲ, ಎಲ್ಲ ಕಡೆನೂ ಆಗಲ್ಲ ಆಗಲ್ಲ ಅಂದ್ರು, ಮತ್ತೆ ಇಲ್ಲೂ ಹಿಂಗೆ ಆಗೋಯ್ತಲ್ಲ, ಏನಪ್ಪ ಮಾಡೋದು ಅಂತ ಭಯ ಉಟ್ಕೊಳ್ತಾ ಇತ್ತು.
ಹ್ಮ್.
ಆನಂತರ ಅವರು ತೆಗ್ದು, ಏನಪ್ಪ ಹಿಂಗೆಲ್ಲ ಮಾಡ್ಕೊಂಡ್ ಬಂದಿದ್ಯಲ್ಲ, ಇಷ್ಟು ದಿನ ಎಲ್ಲಿದೆ, ಹೆಂಗಿದೆ, ಏನು ಮಾಡ್ತಿದ್ದೀನಿ ನೀನು, ಇಷ್ಟು ದಿನ ಬರೋಕ್ಕಾಗ್ಲಿಲ್ವೇ ಅಂತ ಅವರು ಒಂದೆರಡು ಮಾತು ಮಾತಾಡಿದ್ರು. ನಿಂಗೇನು ಗೊತ್ತು ಗುರುಗಳೇ, ಹಿಂಗೆ ಸಹ ಆಗುತ್ತೆ ಸ್ವಾಮಿಗಳೇ ಅಂತಂದೆ. ಅವತ್ತು ನಾವು ಗುರುಗಳಿಂದ ಸ್ವಾಮಿಗಳೇ ಅಂತ ಇದ್ದೆ.
ಹ್ಮ್.
ಆನಂತರ ನಿಂಗೆ ಈ ಕನ್ಸು ಬೀಳುತ್ತೆ ಇವತ್ತು ನೈಟು, ಆ ಕನ್ಸು ಏನಾಗುತ್ತೆ ಅಂತ ನಂಗೆ ನಾಳೆ ಬೆಳಗ್ಗೆ ಹೇಳು ಅಂತಂದ್ರು. ಅದೇ ರೀತಿ ಹೇಳಿದೆ. ಸರಿ ಆಯ್ತು.
ಕನ್ಸು ಬೀಳ್ತಾ ನಿಮ್ಗೆ?
ಹಾ, ಕನ್ಸು ಬೀಳ್ತು. ಆ ಕನ್ಸು ಬಿದ್ದಾದ ನಂತರ ಗುರುಗಳೇ ನಂಗೆ ಈ ರೀತಿ ಆಯ್ತು ಗುರುಗಳೇ, ಏನ್ ಮಾಡೋದು ಅಂತಂದ್ರೆ, ಏನ್ ತಲೆ ಕೆಡ್ಸ್ಕೋಗಪ್ಪ, ನಾನು ಎಲ್ಲ ಮಾಡ್ತೀನಿ ವ್ಯವಸ್ಥೆ, ನಿಂಗೆ ಜೀವನ ತರ ತೋರಿಸ್ಕೊಡ್ತೀನಿ ಹೋಗು ಅಂತಂದ್ರು. ಇಲ್ಲ ಗುರುಗಳೇ, ನನಗೆ ಬಿಲ್ಡಿಂಗ್ ಕಾಂಟ್ರಾಕ್ಟ್ ಆಗಿದೆ, ವ್ಯವಹಾರ ದೊಡ್ಡದಾಗಿತ್ತು, ವ್ಯವಹಾರ ನಂಗೆ ಸುಟ್ಟೋಗಿರೋದು ನಂಗೆ ಗೊತ್ತಿಲ್ಲ. ಅವಾಗ ಸಾಲ ಸಾಲ ಅಂತ ಒಂದ್ಕೊಂದು ಒಂದ್ಕೊಂದು ಜಂಟಿಗೆ ಜಂಟಿಗೆ ಸಾಲನ ಬೆಟ್ಟಿಗೆ ಹತ್ರ ಆಗೋಯ್ತು ಅದು ಗುರುಗಳೇ. ಈಗ ನಾನು ಊರು ಒಳಗೆ ಹೋಗೋಕ್ಕಾಗಲ್ಲ, ಎಲ್ಲೂ ಹೋಗೋಕ್ಕಾಗಲ್ಲ, ನಾ ಎಲ್ಲೇ ಉಳ್ಕೊಳಕ್ಕೆ ಅವಸ್ಕ ಅವಕಾಶ ಸಿಗುತ್ತಾ ಅಂತ ಕೇಳಿದೆ. ಅದ್ರಲ್ಲಿ ಎರಡು ಮಾತಿಲ್ಲ ಕಣಪ್ಪ, ನಿನ್ ಮನ್ಸಿದ್ರೆ ಆರಾಮಾಗಿ ಉಳ್ಕೊ, ಏನ್ ತೊಂದ್ರೆ ಇಲ್ಲ, ನಿಂಗೆ ಏನು ಊಟದೇ ಆಗ್ಲಿ ಏನು ಒಂದು ಆಗ್ಲಿ, ಇಲ್ಲಿ ನಮ್ಮ ಹುಡುಗರು ವಿನಯ್ ಕೌಶಿಕ್ ಅಂತ ಅವ್ರೆ, ಅವ್ರನ್ನ ಕೇಳ್ಕೊ, ಉಳ್ಕೊ, ಆರಾಮಾಗಿರಪ್ಪ ನೀನು ಅಂತಂದ್ರು. ಸರಿ ಅಂತಿದ್ದೆ. ಇಲ್ಲೇ ಉಳ್ಕೊಂಡು ನಾವು ಸುಮಾರು ಒಂದು ವರ್ಷಗಳ ಕಾಲ ಈ ಬೌಂಡ್ರಿ ಬಿಟ್ಟು ಎಲ್ಲೂ ದಾಟ್ಲಿಲ್ಲ ನಾನು.
ಇಲ್ಲಿ ಈ ಕ್ಷೇತ್ರ ಬಿಟ್ಟು ಹೋಗ್ಲಿಲ್ಲ, ಹಾ.
ಎಲ್ಲೂ ಹೋಗ್ಲಿಲ್ಲ. ಒಂದು ವರ್ಷ ಆದ್ಮೇಲೆ ಮತ್ತೆ ಇನ್ನೇನು ಭಗವಂತನ ಕೂಡ ಆಹ್ವಾನ ಆದಾಗ ನೀನ್ ಅಂಗ್ಳಕ್ ನೀನು ಹೋಗ್ಬೋದು ಕಣಪ್ಪ ಅಂತಂದ್ರು. ನಂಗೆ ಹೋಗಕ್ ಮನ್ಸಿಲ್ಲ. ಗುರುಗಳು ಕೂಡ ಹೋಗಪ್ಪ ನಿಮ್ಮ ಮನೆಗೆ ಅಂತಂದ್ರು. ನಂಗೆ ಹೋಗಕ್ ಮನ್ಸಿಲ್ಲ. ಮತ್ತೆ ಇನ್ನೊಂದ್ಸಲ ಭಗವಂತನ ಕೇಳಿದೆ, ನಿನ್ಗೆ ಯಾವಾಗ ಮನ್ಸು ಬರ್ತಾ ಅವಾಗ ನೀನು ಹೊರಡ್ಬೋದು ಕಣಪ್ಪ ನಿನ್ನ ಅಂಗಳಕ್ಕೆ ಅಂತಂದ್ರು. ನಿಂಗೆ ಯಾಕೋ ಒಂಥರ ಮಗ ಅಪ್ಪನ ಜೊತೆ ಹೆಂಗೆ ಸಂಬಂಧ ಬೆಳೆಸ್ಕೊಂಡು ಪ್ರೀತಿಯಿಂದ ಇರ್ತಾರೋ, ಆ ಪ್ರೀತಿ ಬೆಳೆಸ್ದಾಗ ಮಗನಿಗೆ ಅಪ್ಪ ಒಂದ್ಸಲ ಗದರ್ಸ್ರೆ ಮಗು ಹಂಗೆ ಮ- ಮಗು ಮಗು ತರನೇ ಹೇಳ್ತದಲ್ಲ, ಆ ಒಂದು ಫೀಲಿಂಗ್ ಅಲ್ಲಿ ನನ್ನ ಅರ್ಥ ತುಂಬಾ ಟಚ್ ಆಗೋದೆ ಭಗವಂತಂದು ಮತ್ತೆ ನಮ್ಮ ಗುರುಗಳದ್ದು. ಒಂದು ವರ್ಷಗಳ ಕಾಲ ಇಲ್ಲಿ ಉಳ್ಕೊಂಡಿದ್ರೆ ಭಗವಂತ ಹೆಂಗಿರ್ಬೇಕು ಅನ್ನೋ ನಂಗೆ ಅರಿವಾಗಿತ್ತು, ಅವ್ರ ಸೇವೆ ಹೆಂಗಿರ್ಬೇಕು ಅನ್ನೋದು ನಂಗೆ ಅರಿವಾಯ್ತು. ಅದಾದ ನಂತರ ಮತ್ತೆ ಇನ್ನೂ ಒಂದು ವರ್ಷ ಕಾಲ ಕಾಲ ಇಲ್ಲಿಂದ ಕೆಲ್ಸಕ್ಕೆ ಹೋಗುವೆ. ಹೇಗೆ ಹೋಗುವೆ ಅಂದ್ರೆ ನನ್ನ ಪರಿಸ್ಥಿತಿ, ನಂದೇ ಒಂದು ಕಾಂಟ್ರಾಕ್ಟ್ ಮೊಬೈಲ್ ಇದ್ದೇ ಇರ್ತದೆ ಎಂಥವ್ರಿಗೆ, ಇವತ್ತಿನ ಕಾಲದಲ್ಲಿ ಚಿಕ್ಕ ಹುಡುಗರ ಕೈಲಿ ಇರ್ತದೆ. ಆ ಮೊಬೈಲ್ ಕೂಡ ಕಳ್ಕೊಂಡೆ ನಾನು. ನನ್ನ ಹತ್ರ ನಾಲ್ಕು ಗಾಡಿ ನಾಲ್ಕು ಗಾಡಿನೂ ಕಳ್ಕೊಂಡೆ ಅವತ್ತಿನ ದಿನ. ನನ್ನ ನಂತರ ಬೀದಿ ಬಿಕಾರಿ ತರ ಆಗೋದೆ ಅವತ್ತಾಗಿದ್ದ ದಿನದಲ್ಲಿ. ನನ್ನ ನನ್ನ ಜಮೀನಲ್ಲಿ ಹೋಗಿ ಮನೆ ಕೊಡಿ, ಹಿಂಗ್ ಬಿಸಿಲು ಹೊಡಿತಾ ಇರೋದು, ಬಿಡಪ್ಪ ಇಲ್ಲ ಮನೆ ಕೊಡಿ, ಯಾವ್ದೋ ಆಗಿ ಬಂದ್ಕಂಡ್ ಕಚ್ಚಿ ನಾನು ಸಾಯಿಸ್ಬಿಡ್ಲಿ, ನನ್ನ ಜೀವನ ಮುಗೀತು. ನಂಗೆ ಕುಯ್ಕೊಳಕ್ಕೆ ಮತ್ತೆ ನೇಣು ಹಾಕೊಳಕ್ಕೆ ಅವೆಲ್ಲ ನೋಡಿ ನೋಡಿ ನಾವ್ ಹಿಂಗ್ ಹಾಕೊಳ್ಳೋದು ಅನ್ನೋ ಭಯ. ಹಂಗು ನಾನು ಒಂದಿನ ಸುಮಾರು ಕಡೆ ಬ್ಲೇಡ್ ಕೇಳ್ಕೊಂಡು ಹೋದೆ, ಏನೋ ಮಾಡ್ಕೊಂಡು ಸುತ್ತಾಗುವ ಅಂತ. ಎಲ್ಲೂ ಸಿಕ್ಲಿ, ಏನು ಇದು ಸಿಕ್ತಿಲ್ಲ ನನ್ಗೆ, ಇನ್ನೇನಪ್ಪ ಆಯ್ತು ನಂಗೆ ಕಾಟ ಕಚಾರ ಅಂತ. ಮತ್ತೆ ಇನ್ನೊಂದ್ ಕಡೆ ಹೋದೆ, ಅಲ್ಲೊಂದ್ ಕಡೆ ಸಿಕ್ತು. ಈಗ ಎಲ್ಲರಿಗಿಂತ ನಡಿಗಿಂತ ಮುಂಚೆ ನಂದು ಮದುವೆ ಆಗಿ ಒಂದು ಎರಡು ವರ್ಷಗಳ ಎರಡು ವರ್ಷದ ನಂತರ ನಮ್ಮ ಮಗು ಆಯ್ತು, ಹೆಣ್ಣು ಮಗು. ಅದು ಏಳು ತಿಂಗಳಿತ್ತು ಮಗು. ಏಳು ತಿಂಗಳು ಇದ್ದ ನಂತರ ಈ ಕೊರೋನಾ ಲಾಕ್ಡೌನ್ ಸ್ಟಾರ್ಟ್ ಆಗಿತ್ತಲ್ಲ, ಆ ಸಮಯ ಯಾವ ಡಾಕ್ಟರ್ಗಳು ಚಿಕಿತ್ಸೆ ಕೊಡಲಾರ್ದನೆ ಅವತ್ತಿನ ದಿನ ಪರಿಸ್ಥಿತಿ ಹೆಂಗಿತ್ತು ಅದು ನಾವು ಹೇಳೋಕ್ಕಾಗಲ್ಲ, ಕೊಡದ ಮಗು ತೀರ್ಕೊಳ್ತು. ಮತ್ತೆ ಇನ್ನೊಂದ್ಸಲ ಮತ್ತೆ ಇನ್ನು ನೆಕ್ಸ್ಟ್ ಇದಕ್ಕೆ ಏಳು ತಿಂಗಳು ಗರ್ಭಿಣಿ, ಅದು ಕೂಡ ಅಬರ್ಷನ್ ಆಗೋಯ್ತು. ಮತ್ತೆ ಇನ್ನೊಂದು ಆಯ್ತು, ಅದು ಕೂಡ ಐದು ತಿಂಗಳಿಗೊಂದು ಅಬರ್ಷನ್ ಆಗೋಯ್ತು.
ಏನಪ್ಪ ಮಾಡೋದು ಅಂತ ಭಗವಂತಂತ ಕೇಳ್ಕೊಂಡೆ. ಆಯಿತು, ನಾನು ಇದ್ದೀನಿ ಅಂತ ಅವರ ಆಶೀರ್ವಾದ, ಅವರ ಆಶೀರ್ವಾದದಿಂದ, ಅವ್ರ ದೃಷ್ಟಿ ಬೀರಿ, ಗುರುಗಳ ಆಶೀರ್ವಾದದಿಂದ ನಮ್ಗೆ ಇವತ್ತು ಒಂದು ವರ್ಷದ ಆರು ತಿಂಗಳು ನಡೀತಿರೋಂಥ ಗಂಡು ಮಗು ಜನ ಕೊಟ್ಟಿದ್ದಾರೆ.
ಹ್ಮ್ ಹ್ಮ್ ಅಂದ್ರೆ ಈಗ ಎಲ್ಲ ಪ್ರಾಬ್ಲಮ್ ಎಲ್ಲ ಸಾಲ್ವ್ ಆಗಿದೆ ಈಗ ನಿಮಗೆ?
ಪ್ರಾಬ್ಲಮ್ ಸಾಗಲಾಗಿದೆ.
ಧನ್ಯವಾದಗಳು.
ಧನ್ಯವಾದ.